ಶ್ರೀ ಗಜಾನನ ಹೂಗಾರವರೇ, ಈ ಸಮಾರಂಭದಲ್ಲಿ ಭಕ್ತಿಯಿಂದ ಪಾಲ್ಗೊಂಡು ಪ್ರವಚನದ ನುಡಿಗಳನ್ನು ಆಲಿಸ್ತಾ ಇರುವಂಥ ಯಾವತ್ತು ತಾಯಿ ಬಳಗವೇ, ಇವತ್ತು ವಿಶೇಷವಾಗಿ ಚಡಚಣ ಗ್ರಾಮದಿಂದ ಆಗಮಿಸಿದಂಥ ನಮ್ಮ ಶಿವಮ್ಮ ಪಾಲ್ವೆ ಮೊದಲಾದ ಎಲ್ಲ ನಿಪ್ಪಾಣಿ ಅವರನ್ನೆಲ್ಲ ಮೊದಲು ಮಾಡಿಕೊಂಡು ಎಲ್ಲ ನನ್ನ ತಾಯಿ ಬಳಗವೇ ಮತ್ತು ನಮ್ಮ ನಿಪ್ಪಾಣಿ ಶ್ರೀಯುತ ನಿಪ್ಪಾಣಿ ಶರಣರವರೇ, ಅವರ ಏನೇ ಹೆಸರೈತಲ್ಲ ಹಿರಿಯರೇ, ಈ ಸಮಾರಂಭದಲ್ಲಿ ಇನ್ನೊಬ್ಬ ಕಲಹಳ್ಳಿಯಿಂದ ಆಗಮಿಸಿದಂಥ ಹಿರಿಯರಾದ ಶ್ರೀ ಎಸ್ ಎಸ್ ಗೊರ್ನಾಳ್ ಸೌಕಾರವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲ ಮುದ್ದು ಮಕ್ಕಳೇ, ಶರಣರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ನಾವೆಲ್ಲ ಮಹಾಶಿವಶರಣೆಯಾಗಿರ್ತಕ್ಕಂಥ ಇಟಗಿಯ ಭೀಮಾಂಬಿಕೆಯ ಜೀವನವನ್ನ ಅವಳು ಇಟ್ಟು ಹೋಗಿರ್ತಕ್ಕಂಥ ಹೆಜ್ಜೆಯ ಗುರುತುಗಳನ್ನು ನಾವೆಲ್ಲ ನೋಡ್ಕೊಂತ ಬರ್ತಾ ಇದ್ದೇವೆ. ನಿನ್ನಿನ ದಿನ ಸೋಮಣ್ಣ ಮತ್ತು ಹನುಮವ್ವನವರು ದ್ರೋಣಪುರ ಅಂದ್ರೆ ಇಟಗಿ, ಇಂದಿನ ರೋಣದ ಇಟಗಿ ಗ್ರಾಮದ ಸೋಮಣ್ಣ ಮತ್ತು ಹನುಮವ್ವನವರು ಧರ್ಮರ ಮಠ ಅವರ ಅಡ್ರೆಸ್. ಬಹಳ ವಿಚಾರವನ್ನ ಮಾಡ್ತಾ ತಮ್ಮ ವಯಸ್ಸಿಗೆ ಬಂದಿರತಕ್ಕಂಥ ಮಗಳನ್ನ ವರಾನ್ವೇಷಣೆಯನ್ನ ಮಾಡ್ತಾ ಇದ್ದಾರೆ, ವರನನ್ನ ಹುಡುಕ್ತಾ ಇದ್ದಾರೆ. ಇತ್ತ ನಿಡಗುಂದಿ ಕೊಪ್ಪದ ಹಿರಿಯರಾದಂಥ ಬುಡ್ಡಪ್ಪ ಬಿಲ್ಲಾರ್ ಮನೆತನದ ಅವರು ಕೂಡ ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ, ತಮ್ಮ ಮಗನಿಗೆ ಬಿಲ್ಲಾರ ಬುಡ್ಡಪ್ಪನ ಮಗನಾಗಿರ್ತಕ್ಕಂಥ ಒಗದಾಡಪ್ಪ, ಅವನ ಹೆಸರು ಎಷ್ಟು ಚಂದ ಇದೆ ನೋಡ್ರಿ, ಒಗದಾಡಪ್ಪ. ಅವನಿಗೂ ಕೂಡ ಈ ಕಡೆ ಕನ್ಯಾನ್ವೇಷಣೆಯನ್ನ ಮಾಡ್ತಾ ಇದ್ದಾರೆ ಅವರು.
ಈ ರೀತಿ ಎರಡೂ ಮನೆತನದವರು ತಮ್ಮ ತಮ್ಮ ಮನೆಯಲ್ಲಿ ವಿಚಾರವನ್ನು ಮಾಡುವಂತಹ ಸಂದರ್ಭದಲ್ಲಿ man proposes and God disposes ಅಂತ ಹೇಳ್ತಾರಲ್ಲ, ತಾನೊಂದು ಬಗೆದರೆ ದೈವ ಒಂದು ಬಗೆದಿತ್ತು ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ಹಂಗ ಭೀಮಾಂಬಿಕೆಗೆ ತಕ್ಕ ವರವನ್ನ ಅರಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬುಡ್ಡಪ್ಪ ನಿನ್ನೆ ನಾನು ಮದುವೆಯನ್ನ ಒಲ್ಲೆ ಅಂದಿರ್ತಕ್ಕಂಥ ಭೀಮಾಂಬಿಕೆಗೆ ಅನೇಕ ವಿಚಾರಗಳನ್ನು ಹೇಳ್ತಾ, ಅಮ್ಮ ನೋಡು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಲಗ್ನ ಆಗಿದ್ರು. ಹನ್ನೆರಡನೇ ಶತಮಾನದಲ್ಲಿ ಬಹಳ ಮಂದಿಯೆಲ್ಲ ಗೃಹಸ್ಥರಾಗಿದ್ರು, ಸಂಸಾರದಲ್ಲಿದ್ದೇ ಸದ್ಗತಿಯನ್ನು ಹೊಂದಿದ್ರು. ಅಮ್ಮ ಅದಕ್ಕೆ ಸಂಸಾರ ಅಂತ ಕೇಳಿದ್ರೆ ಜಾಣನಾದಂಥವನು ಏನು ಅಂತ ಕೇಳಿದ್ರೆ ಲೌಕಿಕ ಪಾರಮಾರ್ಥ ಎರಡನ್ನೂ ಜಾಣನು ಕೂಡಿ ನಡೆಸುವ ಅಂತ ಹೇಳ್ತಾರೆ. ಯಾವ ವ್ಯಕ್ತಿ ಜಾಣನಾಗಿರ್ತಾನಲ್ಲ ಅವ ಲೌಕಿಕವನ್ನು ಅಷ್ಟೇ ಚೆನ್ನಾಗಿ ನಡೆಸ್ತಾನೆ, ಪಾರಮಾರ್ಥವನ್ನು ಕೂಡ ಅಷ್ಟೇ ಚೆನ್ನಾಗಿ ನಡೆಸ್ತಾನೆ. ಅದಕ್ಕೆ ನೀನು ಏನಾಗು ಅಂತ ಕೇಳಿದ್ರೆ ಮದುವೆಯನ್ನು ಆಗಮ ಅಂತ ಹೇಳಿ ಹೇಳಿದಾಗ ಆಕಿ ಒಂದು ಕಂಡೀಷನ್ ಹಾಕ್ತಾಳಕಿ. ಅಪ್ಪ ನೋಡು, ನಾ ಲಗ್ನ ಹಾಕಿನಿ, ಲಗ್ನ ಆಗಕ್ಕೆ ಒಲ್ಲೆ ಅನ್ನಂಗಿಲ್ಲ, ಆದ್ರೆ ನನ್ನನ್ನೇನು ಕೈ ಹಿಡಿಯುವಂಥವದನಲ್ಲ, ನನಗೇನು ತಾಳಿ ಕಟ್ಟುವಂಥವದನಲ್ಲ, ಅವ ಹೆಂಗಿರ್ಬೇಕು ಅಂತ ಕೇಳಿದ್ರೆ ನನಗೆ ಧರ್ಮನ ಸೇವೆಗೆ ನಾವು ಯಾವಾಗ ತಿಳಿದಾಗ ನಾನು ಇಟಗಿಗೆ ಬರಕ್ಕೆ ಅದಕ್ಕವ ಅಡ್ಡ ಬರಬಾರ್ದು, ಯಾವುದೇ ಅಡೆತಡೆಗಳನ್ನು ಮಾಡಬಾರ್ದು. ಹೆಂಗ ಕೌಶಿಕನಿಗೆ ಅಕ್ಕ ಮಹಾದೇವಿ ಹೇಳಿದ್ಲಲ್ಲ, ನಾನು ನಿನ್ನ ಲಗ್ನ ಹಾಕಿನಿ, ನಿನ್ನ ಅರಮನೆಗೆ ಬರ್ತೀನಿ, ಆದ್ರೆ ಮೂರು ಕಂಡೀಷನ್. ಏನು? ಗುರುಲಿಂಗ ಜಂಗಮ ಪೂಜೆಗೆ ಅಡ್ಡ ಬರಬಾರ್ದು ನೀನು, ಯಾವ ಜಂಗಮರಿಗೆ ತೊಂದರೆಯನ್ನು ಕೊಡಬಾರ್ದು, ನನ್ನ ಲಿಂಗ ಪೂಜೆಗೆ ಅಡ್ಡ ಬರಬಾರ್ದು, ಜಂಗಮರಿಗೆ ಯಾವುದೇ ತೊಂದರೆಯನ್ನು ನೀನು ಕೊಡಲಿಲ್ಲ ಅಂತ ಕೇಳಿದ್ರೆ ನಾ ಏನು ಮಾಡ್ತೀನಿ ಅಂತ ಕೇಳಿದ್ರೆ ನಾನು ನಿನ್ನೊಂದಿಗೆ ಮದುವೆ ಆಗ್ತೀನಿ ಅಂತ ಹೇಳಿ ಅಕ್ಕ ಏನು ಕಂಡೀಷನ್ ಹಾಕಿದ್ಲಲ್ಲ ಅದೇ ಕಂಡೀಷನ್ ಇಲ್ಲಿ ಹೇಳ್ತಾಳ. ಭೀಮಾಂಬಿಕೆ ಹೇಳ್ತಾ ಇದ್ದಾಳ, ನೋಡು ನಾನು ಅಪ್ಪನೇ, ನಾನು ಯಾವ ವರನ ಕೈಯನ್ನು ಹಿಡಿತೀನಲ್ಲಿ ಈ ಕಂಡೀಷನ್ ಮಾಡೇ ನಾನು ಅವನನ್ನ ಏನಾಕಿನಿ, ಲಗ್ನ ಹಾಕಿನಿ ಅಂತ ಹೇಳಿದ್ಲ. ಇವತ್ತಿನ ಹೆಣ್ಮಕ್ಳು ಅಂತಾರಲ್ಲ, ಒಕ್ಕಲ್ತನ ಮಾಡೋವನು ಅಲ್ಲೇ ನಾನು, ಅವ ಕಸ ಹೊಡಿತಿರ್ಲಿ ಗೌರ್ಮೆಂಟ್ ಏನ್ರಿ, ಆ ಹಿಂಗೊಂದು ಕಾಲ್ ಬರ್ತೈತಿ ಮುಂದೆ, ಒಕ್ಕಲ್ತನ ಮಾಡೋರು ಹುಡಿಕ್ ಹುಡಿಕ್ ಲಗ್ನ ಹಾಕಿನೋ ಯಪ್ಪ ಅನ್ನುವಂಥ ಕಾಲು ಬರ್ತೈತಿ. ಇನ್ನೊಂದಿಷ್ಟು ದಿನ ಹೋಗ್ಲಿ ಗೊತ್ತಾಗ್ತೈತಿ ಆಗ್ಲಾರ್ದವ್ರಿಗೆ.
ಒಕ್ಕಲಿಗ ಒಕ್ಕದಿದ್ದರೆ, ಒಂದ್ ಮಾತು ತಿಳ್ಕೊಬೇಕು ನಾವು, ಒಕ್ಕಲಿಗ ಒಕ್ಕದಿದ್ದರೆ ನಾವೇನು ಬಂಗಾರ ನೋಟಿನ ಪೆಂಡಿ ತಿಂದು ಬದುಕಕ್ಕಾಗಂಗಿಲ್ಲ. ನಾವು ತಿನ್ಬೇಕಾಗಿರೋದು ಆಹಾರನೇ, ಆಹಾರನೇ. ಆಹಾರ ಏನು ಮ್ಯಾಲಿಂದ ಇಳಿದು ಬರಂಗಿಲ್ಲ. ಜೋಳ, ಭತ್ತ, ಗೋಧಿ, ರಾಗಿ ಮ್ಯಾಲಿಂದ ಡೈರೆಕ್ಟ್ ಬರ್ತಾವ. ನಾವು ಹೋಗಿ ದುಡಿಬೇಕು, ಮೈ ಬಣ್ಣ ನೆಲಕ್ಕೆ ಕೊಡ್ಬೇಕು, ನೆಲದ ಬಣ್ಣ ನಾವು ತಗೋಬೇಕು. ತಗೊಂಡಾಗ ಭೂಮಿ ತಾಯಿ ನಮಗೆ ಒಂದು ಹಾಕಿದ್ರೆ ನೂರು ಕೊಡ್ತಾಳ. ಅದು ಈ ಜಗತ್ತಿಗೆ ಅನ್ನವನ್ನು ಕೊಡ್ತಾನೆ ರೈತ. ಅವನು ಅವ ಅವ ಸುಮ್ಮನೇನು ಯೋಗಿ ಅಂತಾರ ಅವನಿಗೆ. ಯೋಗಿ ಅನ್ನುವಂಥ ಪದ ಬಳಸ್ಬೇಕಾದ್ರೆ ಎಲ್ಲರಿಗೂ ಬಳಸಂಗಿಲ್ಲ. ರೈತ ಒಬ್ಬ ಯೋಗಿ. ಇವತ್ತಿನವ್ರು ಬರೇ ನಾ ಇಂಜಿನಿಯರ್ನ ಲಗ್ನ ಹಾಕಿನಿ, ನಾ ಡಾಕ್ಟರ್ನ ಲಗ್ನ ಹಾಕಿನಿ ಅಂದ್ರೆ ಮತ್ತು ರೈತರು ಹುಡುಗರು ಎಲ್ಲಿ ಹೋಗ್ಬೇಕು? ಹಾ, ಪ್ರಶ್ನೆ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ ಇವತ್ತು. ಇವತ್ತಿನ ಸಮಾಜದಲ್ಲಿ ಪಾಲಕರಾದವ್ರು ನೀವು ಒಕ್ಕಲ್ತನ ಮಾಡ್ತಿರ್ತೀರಿ, ನಿಮಗೆ ಎರಡು ಮೂರು ಮಂದಿ ಹಣ್ಣಿರ್ತಾರೆ, ಮಾಡ್ಕೋತಂಗಿ ನಾನಾ ಒಕ್ಕಲ್ತನದವನ್ನ ಮಾಡ್ಕೊಂಡು ಹಿಂಗೆ ಇಷ್ಟು ಚಲೋ ನಿಮ್ಮ ಅಪ್ಪನ ಜೊತೆಗೆ ಬಾಳೆ ಮಾಡೀನಿ, ನೀನು ಒಕ್ಕಲ್ತನದವನ್ನ ಆಗ ಅನ್ನಂಗಿಲ್ಲ. ಏ ನಮ್ಮ ಮಗನ ಮಾಸ್ತರೇ ಕೊಡ್ತೀವ್ರಿ. ಎಷ್ಟು ಮಂದಿ ಮಾಸ್ತರ್ ಸಿಗ್ತಾರ್ರಿ ನಿಮಗೆ? ಪ್ರಶ್ನೆ ಹೌದಲ್ಲ ನಾನು ಹೇಳೋದು. ನಾವು ಸನ್ಯಾಸಿ ಆಗಿ ಯಾಕಂದ್ರೆ ನನಗೂ ಇಷ್ಟು ಮಂದಿ ಫೋನ್ ಹಚ್ಚಿರ್ತಾರಲ್ಲ, ಮುತ್ಯಾರ ನಿಮ್ಮ ಸಂಕದಿಂದನ ಭಾಳ ಫೋನ್ ಬಂದವು, ಅವರ ಪಾಲ್ವೆ ಅವರ ಭಾಳ ಮಂದಿ ಫೋನ್ ಹಚ್ಚಾರ, ನಮ್ಮ ಹುಡುಗನಿಗೆ ವರ ಸಿಗುವಲ್ರಿ, ಏನು ಮಾಡ್ತಾನೆ, ಗೊಬ್ಬರದ ಅಂಗಡಿ ಐತಿ ಅಂತ ಮೊನ್ನೆ ಒಬ್ರು ಫೋನ್ ಹಚ್ಚಾರ. ಕನ್ಯಾ ಹುಡುಗ್ರ ಅಂತಾರೆ, ಗೊಬ್ಬರದ ಅಂಗಡಿ ಅವ್ನು ಕನ್ಯಾ ಕೊಡಾಕ್ತಾ ಇರಲಿಲ್ಲ, ಹೆಂಗೆ ಮಾಡ್ಬೇಕು? ಹಾ, ಎಷ್ಟೊಂದು ಸಮಸ್ಯೆ ಇವತ್ತು. ಅದಕ್ಕೆ ಹೇಳ್ತೇನೆ, ಮುಂದೊಂದು ಕಾಲ ಬರ್ತದೆ, ಹಿಂಗೆ ಬರ್ತದಲ್ಲ, ಒಕ್ಕಲ್ತನ ಮಾಡೋರ್ನಿದ್ರ ಮಾಡ್ಕೊಂತೀನಿ ಅನ್ನುವಂಥದ್ದೊಂದು ಕಾಲ ಬರ್ತದ, ಒಂದು ಕಾಲ ಬರ್ತದ. Cycling style of the time ಅಂತ ಹೇಳ್ತಾರಲ್ಲ, ತಿರುಗ್ತಾ ಇರ್ತತೆ. ಹನ್ನೆರಡಕ್ಕೆ ಹೋದಂಥ ಮುಳ್ಳು ಆರಕ್ಕೆ ಬರಲೇಬೇಕು, ಆರಕ್ಕೆ ಬರಲೇಬೇಕು. ಹಂಗ ಇಲ್ಲಿ ಏನು ಅಂತ ಕೇಳಿದ್ರೆ ಸರ್ ಕೆ ಬಿ ಫೋನ್ ಹಚ್ಚಿರಿ. ಏನು ಅಂತ ಕೇಳಿದ್ರೆ ಭೀಮಮ್ಮ ಹೇಳ್ತಾ ಇದ್ದಾಳೆ, ಭೀಮಮ್ಮ ಹೇಳ್ತಾ ಇದ್ದಾಳೆ, ಆಕೇನು ಅನ್ಲಿಲ್ಲ, ನಾನು ನೌಕರಿದಾರನ ಮಾಡ್ಕೊಂತೀನಿ, ಶ್ರೀಮಂತನ ಮಾಡ್ಕೊಂತೀನಿ, ಹಂಗ ಅನ್ಲಿಲ್ಲ. ನಾನು ಅವನು ಅವನ ಜೊತೆಗೆ ಬಾಳೆ ಮಾಡ್ತೀನಿ, ಆದ್ರೆ ನನಗೆ ಧರ್ಮನ ನೆನಪಾದಾಗ ಧರ್ಮನ ಸೇವೆಯನ್ನು ಮಾಡಕ್ಕವ ಏನು ಮಾಡ್ಬೇಕು, ನನಗೆ ಬಿಡ್ಬೇಕು ಅಂದ್ರೆ ಮಾಡ್ಕೊಂತಿ, ಕೆಟ್ಟದ್ದಲ್ಲಲ್ಲ. ಹಾ, ಜಾಣನು ಲೌಕಿಕ ಪಾರಮಾರ್ಥವನ್ನು ಎರಡನ್ನು ನಡೆಸ್ತಾನೆ. ಹಂಗಾಕಿ ಬಯಸಿದ್ಲು, ಬಯಸಿದಾಗ ಅವರಪ್ಪ ಆತ್ವ ಅಂತಂದ. ಕನ್ಯಾ ನೋಡ್ಬೇಕು ಅಂತೇಳಿ ನಿಶ್ಚಯ ಮಾಡಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಏನ್ ಕೆಲಸ ಮಾಡಿದ್ರು ನಾನು ಮಾಡ್ತೀನಿ ಅಂತ ಹೇಳಿ ಅವ್ರು ಅನ್ಲಿಲ್ಲ. ಅದು ನೆನ್ಪಿಟ್ಕೋಬೇಕು ನಾವು ಜೀವನದಾಗ. ಶರಣರ ಬದುಕಿಗೆ ನಮ್ಮ ಬದುಕಿಗೆ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ನಾವೆಲ್ಲ ಏನಂತ ಕೇಳಿದ್ರೆ ನಾನು ಮಾಡೀನಿ ಅಂತೀವಿ, ಹೌದಲ್ಲ? ನಾನು ಮಾಡೀನಿ ಅಂತೀವಿ, ಫ್ಯಾನ್ ಅನ್ ಮಾಡಿ ನಾನು ಮಾಡೀನಿ ಅಂತೀವಿ. ಶರಣರು ಏನ್ ಅನ್ನಂಗಿಲ್ಲ ಅಂತ ಕೇಳಿದ್ರೆ ನಾನ್ ಮಾಡೀನಿ ಅನ್ನಂಗಿಲ್ಲ. ಯಾರು ಮಾಡ್ಯಾರ?
ಇದನ್ನೆಲ್ಲ ಭಗವಂತ ಮಾಡ್ಯಾನ. ಆ ಮಾಡಿದೆನೆಂಬುದು ಮನದಲ್ಲಿ ಹೊಡೆದರೆ ಏಡಿಸಿ ಕಾಡಿತ್ತೋ ಶಿವನ ಡಂಗುರ. ಮಾಡಿದೆನೆನ್ನದಿರ ಲಿಂಗಕ್ಕೆ. ಇನ್ನೊಂದೆರಡು ಕುರ್ಚಿ ಹಾಕ್ರಲ್ಲಿ, ಹಿರಿಯರು ಬಂದ್ರು ಒಳಗಿನ ಕುರ್ಚಿ ತಗೋ. ಮಾಡಿದೆನೆನ್ನದಿರ ಲಿಂಗಕ್ಕೆ, ನೀಡಿದೆನೆನ್ನದಿರ ಜಂಗಮಕ್ಕೆ. ಮಾಡಿದ್ದು ನೀಡಿದ್ದು ನೋಡ್ರಿ ಹಂಗಿರ್ಬೇಕು. ಮಾಡಿದ್ದು ನೀಡಿದ್ದು ಮನದಲ್ಲಿ ಇಲ್ಲದಿದ್ದರೆ ಬೇಡಿದ್ದ ನೀವ ಕೂಡಲ ಸಂಗಮ ದೇವ. ಹಾ, ಹೆಂಗ ಸುಮ್ಮನೆ ಪದವಿ ಬರ್ತದೇನ? ಶರಣ ಅಂತ ಹೇಳಿ ಅನಿಸ್ಕೋಬೇಕಾದ್ರೆ ಸುಮ್ಮನೆ ಅಲ್ಲ, ಅದಕ್ಕೆ ಹಿಂದೆ ಮೆಹನತ್ತಿರ್ತದ, ತಾಕತ್ತು ಬರಬೇಕು. ಅದಕ್ಕೆ ಅನಿಸ್ಕೋಬೇಕಾದ್ರೆ ಕಷ್ಟ ಪಡ್ಬೇಕಾಗ್ತದೆ, ಅದ್ರ ಹಿಂದೆ ಬದುಕು ಅನ್ನುವಂಥದ್ದು ಇರ್ತದೆ. ಸರ್ ಬಹಳ ಮಹತ್ವ ಇರ್ತದೆ, ಮಹತ್ವ ಇರ್ತದೆ. ಅದಕ್ಕೆ ಇಲ್ಲಿ ನೋಡಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಶರಣರಂತಿದ್ರಂತಿವ್ರು, ನಾ ಮಾಡಿನಿ ಅನ್ನಂಗಿಲ್ಪ, ವರಾನ್ವೇಷಣೆಯನ್ನು ಮಾಡೋನು, ಅವ ಯಾರನ್ನ ಕೊಡ್ತಾನ, ಯಾವ ದಿಕ್ಕಿಗೆ ಹೋಗೋದು, ಧರ್ಮನ ಬೇಡೋನು ಅಂತಾರೆ. ಏನು ಬೇಡಿದ್ರು ಯಾರನ್ನ ಬೇಡ್ತಿದ್ರು ಅವರು ದೇವ್ರ ಮೇಲೆ ಹಾಕ್ತಿದ್ರು. ನೀವು ವಿಚಾರ ಮಾಡ್ಬೇಕು, ಮನ್ಯಾಗ ಏನಾರ ಕಷ್ಟ ಬಂದಿರ್ತಾವಲ್ಲ, ಏನ್ ಅನ್ಬೇಕು ಗೊತ್ತೇನು? ಹೊಲ್ದಾಗ ಹತ್ತಿ ಬರಿಲ್ಲ, ಮಳೆ ಬರಿಲ್ಲ ಅಂತ ದೇವ್ರು ಮಾಡಿದ್ದಾಗುತ್ತೋ, ದೇವ್ರ ಮೇಲೆ ಹಾಕೊಂತವ್ರಿ ಅಂದ್ರೆ ಮಳೆ ಜಲ್ದಿ ಕೊಡ್ತಾನೆ. ಮಳೆ ಯಾಕೆ ಬರಿಲ್ಲ, ನಾ ಗೊಬ್ಬರ ಹಾಕಿನಿ, ಬೀಜ ಊರಿನಿ, ಗಳೆ ಹೊಡೆದಿನಿ ಅನ್ಕೊಂತ ಕುಂತ್ರೆ ಆ ಯಾವುದನ್ನು ಬಯಸ್ತಿರಲ್ಲ, ಬಯಸಿದ್ದು ದೂರ ಹೋಗ್ತದೆ. ನಾವು ಬಯಸ್ಬಾರ್ದು. ಭಗವಂತನೇ ನೀ ಏನು ಕೊಡ್ತಿ ಕೊಡು, ಉರಿ ಬರಲಿ ಸಿರಿ ಬರಲಿ ಹೇಳ್ತಾರಲ್ಲ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಅವರು. ಆ ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ ಹೇಳಂಗಿಲ್ಲ. ರಾಜ್ಕುಮಾರ್ ಹಾಡ್ತಾನಲ್ಲ, ಎದ್ರಾಗರ ಹಾಕ್ಪ. ಅವ ರಾಘವೇಂದ್ರನ್ ಬೇಡ್ಕೊಂಡಾನೆ, ನೀವು ನಿಮ್ಮ ಮನೆ ದೇವ್ರನ್ನ ಬೇಡ್ಕೊಳ್ರಿ, ನೀವು ಕೈ ಕೈಯಾಗ ಹಿಡಿದಂತ ಇಷ್ಟಲಿಂಗವನ್ನು ಬೇಡ್ಕೊಳ್ರಿ, ಬರ್ಲಿ ಏನಾರ ಬರ್ಲಿ ಅದು. ಹಾ, ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಹಿಂದೆ ಬಪ್ಪುದು ನಮಗೆ ಈಗಲೇ ಬರಲಿ. ಇದಕ್ಕಾರ ಅಂಜುವರು, ಇದಕ್ಕಾರ ಅಳಕವರು, ಜಾತಸ್ಯ ಮರಣಂ ಧ್ರುಮ. ಹುಟ್ಟಿದವ ಒಂದ್ ದಿವಸ ಸಾಯಬೇಕು. ಬಳಲ್ಕೊಂತ ಯಾಕೆ ಸಾಯೋದು, ಕೆರಳ್ಕೊಂತ ಯಾಕೆ ಸಾಯೋದು, ಆನಂದವಾಗಿ ಸಾಯೋನು, ಒಳ್ಳೆ ಚಿಂತನೆಯನ್ನು ಮಾಡ್ಕೊಂತ ಸಾಯೋನು ಅನ್ನುವಂಥ ಬದುಕಿದ್ರೆ ದೇವರು ಬೆಟ್ಟ ಹಾಕಾನ ಗಟ್ಟಿ.
ಒಳಿತು ಮಾಡು ಮನುಷ್ಯ, ಇರುವುದು ಮೂರು ದಿವಸ. ಉಸಿರು ನಿಲ್ತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ.
ಚಟ್ಟ ಕಟ್ಟುತ್ತಾರ, ಹೇ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ಇರೋದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ಹೇ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ಇರೋದು ಮೂರು ದಿವಸ. ಹೋ ಮೂರು ದಿನದ ಸಾತಿ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಾತಿ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಾಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಹೆಸರು ನಿಂತ ಮ್ಯಾಗೆ ನಿನ್ನ ಹೆಸರು ಉಂಟು ಎಲ್ಲಿ? ಭೂಮಿಯಲ್ಲಿರೋದು ಬಾಡಿಗೆ ಮನಿಯಾಗೆ, ಮೇಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದಿ, ಬರದು ಏನು ಹಿಂದೆ. ಬಳಿತು ಮಾಡು ಮನುಷ್ಯ, ಇರುವುದು ಮೂರು ದಿವಸ. ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರುವ ಕೊನೆಯ ತನಕ.